ಇದೇ ತಿಂಗಳು ಆಗಸ್ಟ್ ಇದೇ ತಿಂಗಳರಂದು 8ನೇ ತಾರೀಕಿನಿಂದ ಶುರುವಾಗುತ್ತಿರುವ ಧರ್ಮರಾಯ ಮುತ್ಯವರ ಜಾತ್ರಾ ಮಹೋತ್ಸವ ಮತ್ತು ರಥೋತ್ಸವ ಕಾರ್ಯಕ್ರಮಕ್ಕೆ ಮತ್ತು ಮಾವನ ಗ್ರಾಮದಿಂದ ಪೂಜ್ಯರ ಮನೆಯಿಂದ ಪಲ್ಲಕ್ಕಿ ಮೆರವಣಿಗೆ ಆದ ನಂತರ ಮತ್ತು ಇಲ್ಲಿ ಸುಮಾರು 10 ಕಿಲೋಮೀಟರಷ್ಟು ದೂರ ಇರುವ ಹರವಾಳ ಭೀಮಾ ನದಿಯಲ್ಲಿ ಗಂಗಾ ಸ್ನಾನವನ್ನು ನೆರವೇರಿಸಿ, ಆ ಗಂಗಾ ಸ್ನಾನವನ್ನು ನೆರವೇರಿಸಿ ಹರವಾಳ ಗ್ರಾಮದ ಗ್ರಾಮಸ್ಥರ ಒಂದು ಮನೆಯಿಂದ ಅಲ್ಲೊಂದು ವಿಶ್ರಾಂತಿ ತಗೊಂಡು ಅಲ್ಲಿಂದ ಮಧ್ಯರಾತ್ರಿಯಿಂದ ಅಲ್ಲಿಂದ ಮತ್ತು ಮಾವನ ಗ್ರಾಮಕ್ಕೆ ಇದು ಹನುಮಂತ ದೇವರ ದೇವಸ್ಥಾನಕ್ಕೆ ವಿಶ್ರಾಂತಿ ತಗೊಂಡು ಮಾರನೇ ಮುಂಜಾನೆ ಬೆಳಗ್ಗೆ 7 ಗಂಟೆಯಿಂದ ಎಲ್ಲ ಡೊಳ್ಳು ಬಾಜ ಭಜಂತ್ರಿ ಮತ್ತು ಇದು ಹಲಿಗೆ ಮೂಲಕ ಏನು ನಿಂಗರಾಯನ ಗುಡಿಯವರೆಗೆ ಬಂದು ಅಲ್ಲಿ ಪೂಜೆಯನ್ನು ಸಲ್ಲಿಸಿ ಅಲ್ಲಿಂದ ಏನದ ಗ್ರಾಮದ ಗಲ್ಲಿಯಿಂದ ಧರ್ಮರಾಯ ಗುಡಿಯವರಿಗೆ ಏನದ ಇಲ್ಲಿ ಬಂದು ಇಲ್ಲಿ ದೇವಸ್ಥಾನಕ್ಕೆ ಮತ್ತು ಸನ್ನಿಧಿಗೆ ಬಂದು ಪಲ್ಲಕ್ಕಿಯನ್ನು ನೆರವೇರಿಸಿ ಅಲ್ಲಿಂದ ಸಾಯಂಕಾಲ 5 ಗಂಟೆ 5:30 ಗಂಟೆ ಸಮಯಕ್ಕೆ ಇಲ್ಲಿ ಭವ್ಯ ಒಂದು ರಥೋತ್ಸವವನ್ನು ವಿಜೃಂಭಣೆಯಿಂದ ಸಕಲ ಸದ್ಭಕ್ತ ಮಂಡಳಿ ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಕ್ಕಂಥ ಸುತ್ತಮುತ್ತಲಿನ ನೂರಾರು ನೂರಾರು ಹಳ್ಳಿಯಿಂದ ಬರ್ತಕ್ಕಂಥ ಮತ್ತು ಶಾಪುರ್, ಸಗರ್ ಇನ್ನಿತರ ಹಲವಾರು ಗ್ರಾಮದಿಂದ ಬಂದಂಥ ಎಲ್ಲ ಸಮ್ಮುಖದಲ್ಲಿ ರಥೋತ್ಸವವನ್ನು ನೆರವೇರಿಸಿ ಸದ್ಭಕ್ತ ಮಂಡಳಿ ಏನದ ನಾವು ಮಾವನು ಗ್ರಾಮಸ್ಥ ವತಿಯಿಂದ ಈ ರಥೋತ್ಸವ ಕಾರ್ಯಕ್ರಮ ಮತ್ತು ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಬೇಕೆಂದು ನಾನು.
17ನೇ ಇಸ್ವಿಯಾಗ ತೇರು ಬಂದು ಭಾಳ ನಮ್ಮದು ತೇರಿನ ವಿಶೇಷ ಜನ ಹೆಚ್ಚಿಗೆ ಕಲಿಯಕತ್ತಾರೆ. ಸುತ್ತಮುತ್ತಿನ ಹೋತ್ಪಟ್ಟಿ, ಸಗರ, ಹಂಚಿನಾಳ, ನಿಲ್ಕೋಡ, ಹೆಗ್ನಾಳ, ಸೊನ್ನ, ರ್ಯಾವನೂರು ಇದೆಲ್ಲ ಸುತ್ತಮುತ್ತಿನ ಭಕ್ತರು ಲಕ್ಷಾನುಗಟ್ಟಲೆ ಜನ ಸೇರ್ಲಕತ್ತರಿ. ಈಗ ಈ ಕಡೆ ಈ ಕಡೆ ಆಗಿ ಜನ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಮಾಣದಾಗಿ ಸೇರ್ಲಕತ್ತರಿ. ಎಲ್ಲ ಒಂದು ಯಾರೇ ರಾಜಕೀಯರಾಗಲಿ ನಮ್ಮ ದೇವಸ್ಥಾನಕ್ಕೆ ಭಾಳ ಗೌರವ ಆಗಿ ಪ್ರತಿ ವರ್ಷ ಬಂದು ಜಾತ್ರೆಗೆ ಬಂದು ಹೋಗ್ತಾರೆ. ಮತ್ತು ದೇವರು ಇದು ಹಿಂದಿನಾದರೂ ಪವಾಡ ಪುರುಷ ದೇವರು ಭಾಳ ಹೆಚ್ಚಿನ ಇದರಿಂದ ನಮ್ಮ ದೇವರು ಇದು ಇದಾದ ರೀ.
ವರ್ಷದಂತೆ ಕೂಡ ಇದು ನೂಲುಹುಣ್ಣಿಮೆ ಜಾತ್ರೆ ವಿಶೇಷವಾಗಿ ದೇವರು 8ನೇ ತಾರೀಕು ಹೊಳಿಗೆ ಹೋತಾನೆ ರೀ ಅಲ್ಲಿ ಹರವಾಳ ಭೀಮಾ ನದಿಗೆ. ಅಲ್ಲಿ ಗಂಗಾಸ್ಥಳ ಮುಗ್ಸ್ಕೊಂಡು ರಾತ್ರಿ ನೈಟ್ ಬಂದು ಇಲ್ಲಿ ಹನುಮಾನ್ ದೇವ್ರ ದೇವಸ್ಥಾನಕ್ಕೆ ಕುಂತು ಬೆಳಗ್ಗೆ 9ನೇ ತಾರೀಕು ರೀ ಇಲ್ಲಿಗೆ ಅಲ್ಲಿಂದ ಹನುಮಾನ್ ದೇವ್ರ ಗುಡಿಲಿಂದ ಇಲ್ಲಿಗೆ ಮೆರ್ಕೋತ ಬಂದು ಗುಡಿಗೆ ಹತ್ತಾನೆ ರೀ. ಅದ್ರಾಗ ಸಹ ಕಳಸ ಕುಂಭ ಇವೆಲ್ಲ ತೊಗೊಂಡು ದೇವ್ರು ಇಲ್ಲಿ ತಂದು ಹಚ್ಚಿ ಇಲ್ಲಿ ವಿಶೇಷವಾಗಿ ಅಂದ್ರೆ ನಾವು ಬಂದಂಥ ಭಕ್ತಾದಿಗಳಿಗೆ ನುಚ್ಚಿನ ವ್ಯವಸ್ಥೆ ಇರ್ತದೆ ರೀ. ಸಜ್ಜಕ ಅನ್ನ ಸಾರು ಎಲ್ಲ ಥರ ಥರದ ಅಡುಗೆಯನ್ನು ಮಾಡಿಸಿ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದವಾಗಿ ಕೊಡುತ್ತೇವೆ.